ಇದುವರೆಗೆ ಯಾರೂ ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಯ್ಯ. ಮತ್ತು ಅಲ್ಲಿ ಬೆಲ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ ಅಯ್ಯ.
ಕೆಟ್ಟಿತ್ತು ಕಲ್ಯಾಣ ಭಾಗ ಎರಡು. ಕೆಟ್ಟಿತ್ತು ಕಲ್ಯಾಣ ಅಂಥೇಳಿ ಎಂ ಎಂ ಕಲಬುರ್ಗಿಯವರು ಒಂದು ನಾಟಕ ಕೂಡ ಬರೆದಿದ್ದಾರೆ. ನಮ್ಮ ಸಂಶೋಧಕರು ಈ ವಚನವನ್ನು ಬಹಳಷ್ಟು ಅಧ್ಯಯನ ಮಾಡಿ ಕೆಲವು ಸಲ ಮೌನವಾಗಿದ್ದಾರೆ, ವಚನ ನಮಗೆ ಅರ್ಥ ಆಗಿಲ್ಲ ಅಂತೇಳಿ. ಈಗಾಗಲೇ ಈ ವಚನವನ್ನು ನಾವು ಒಂದು ವಿಡಿಯೋದಲ್ಲಿ ಬಿಡಿಸಿದ್ದೇವೆ, ಭಾಗ ಒಂದರಲ್ಲಿ. ಕೆಟ್ಟಿತ್ತು ಕಲ್ಯಾಣ ಹಾಳಾಯಿತ್ತು ನೋಡ. ಕಲ್ಯಾಣ ಕೆಟ್ಟೋದದ್ದು ಮೂರು ಸಲ. ಮೂರು ಸಲ ಯುದ್ಧ ನಡೆದರೆ ಕಲ್ಯಾಣ ನಗರದಲ್ಲಿ ಆ ನಗರ ಏನಾಗಿರಬೇಡ, ಏನೇನು ಘೋರ ಪರಿಣಾಮಗಳು ಕಲ್ಯಾಣ ನಗರದಲ್ಲಿ ಉಂಟಾಗಿರಬೇಡ. ಹೀಗಾಗಿ ಕಲ್ಯಾಣ ನಗರ ಬದುಕಲಿಕ್ಕೆ ಯೋಗ್ಯವಾದ ಊರಾಗಿ ಉಳಿದಿಲ್ಲ. ಈ ಯುದ್ಧ ನಡೀತಕ್ಕಂಥ ಕಾಲದಲ್ಲಿ ಬಸವಣ್ಣನವರು ಕಲ್ಯಾಣದಲ್ಲಿಯೇ ಇದ್ದರು. ಬಸವಣ್ಣನವರ ಮಾವಂದಿರಾದಂಥ ಸಿದ್ಧರಸ ಭಂಡಾರಿ ಕಲ್ಯಾಣ ಸಾಮ್ರಾಜ್ಯದ ಭಂಡಾರಿ ಆಗಿದ್ದರೂ ಕೂಡ, ಮತ್ತು ಇನ್ನೊಬ್ಬ ಬಸವಣ್ಣನವರ ಮಾವ ಬಲದೇವ ದಂಡನಾಯಕ ತಾನು ಅಲ್ಲಿ ಮಹಾರಾಜನಾಗಿದ್ದರೂ ಕೂಡ, ಈಗ ಅವರು ತಾವು ಯುದ್ಧದ ಕಾಲಕ್ಕೆ ಅಲ್ಲೇ ತಮ್ಮ ಎಲ್ಲಿ ಕ್ಷೇಮವಾದ ಸ್ಥಳ ಇದೆ ಅಲ್ಲಿ ಇದ್ದಾರೆ. ಆ ಯುದ್ಧದ ಘಟನೆಗಳೆಲ್ಲವನ್ನೂ ಕೂಡ ಅವರು ಅವಲೋಕನ ಮಾಡ್ತಾ ಇದ್ದಾರೆ. ಸ್ವತಃ ಬಸವಣ್ಣನವರು ಕೂಡ ಯುದ್ಧಗಳನ್ನು ಪ್ರತಿದಿನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಈ ವಿಚಾರ ನಮಗೆ ಅವರ ವಚನಗಳ ಮೂಲಕ ನಮಗೆ ತಿಳಿತದೆ. ಎಷ್ಟು ಮಹತ್ವದ ವಿಚಾರಗಳು ಅಲ್ಲಿ ನಮಗೆ ಸಿಗುತ್ತದೆ ಎಂಬುದಾಗಿ ಹೇಳಿದರೆ, ಬಹಳ ಮುಖ್ಯವಾದ ವಿಚಾರ, ಮಹಾಭಾರತ ಯುದ್ಧ ನಡೆದಂಥ ಕಾಲದಲ್ಲಿ ಸಂಜಯ ಧೃತರಾಷ್ಟ್ರನಿಗೆ ಆ ಯುದ್ಧದ ಘಟನೆಗಳೆಲ್ಲವನ್ನೂ ಕೂಡ ಯುದ್ಧ ನಡೀತಾ ಇದ್ದಾಗಲೇ ವಿವರಿಸ್ತಾ ಇದ್ದ ಅಂಥೇಳಿ ಆ ಚಿತ್ರಣವನ್ನು ಮಹಾಭಾರತದ ಸಂದರ್ಭದಲ್ಲಿ ನಾವು ಓದ್ತೇವೆ. ಪ್ರತಿ ಕ್ಷಣ ಏನು ಯುದ್ಧ ನಡೀತದ ಅದನ್ನು ಸ್ವತಃ ಧೃತರಾಷ್ಟ್ರ ಕುರುಡ ಮತ್ತು ಅವನ ಮಡದಿ ಗಾಂಧಾರಿ ಅವರಿಬ್ಬರೂ ಕೂಡ ಯುದ್ಧವನ್ನು ನಿಂತು ನೋಡ್ತಾ ಕುಳಿತು ನೋಡ್ತಾ ಇದ್ರು.
ಆ ಎಲ್ಲ ಪ್ರತ್ಯಕ್ಷ ವರದಿಯನ್ನು ಅವನ ಮಗ ಸಂಜಯ ಧೃತರಾಷ್ಟ್ರನಿಗೆ ವರದಿ ಕೊಡ್ತಾ ಇದ್ದ ಅಂತ ಮಹಾಭಾರತದಲ್ಲಿ ಬರ್ತದೆ. ಅಂದರೆ ಯುದ್ಧ ನಡೀತಾ ಇದ್ದಂಥ ಕಾಲದೊಳಗೆ ಅನೇಕರು ಆ ಯುದ್ಧ ವೀಕ್ಷಣೆಯನ್ನು ಕೂಡ ಮಾಡ್ತಕ್ಕಂಥವ್ರಿದ್ದರು, ಅದಕ್ಕೆ ವ್ಯವಸ್ಥೆಯೂ ಇತ್ತು ಅಂತೇಳಿ ನಮಗೆ ಇದರಿಂದ ಗೊತ್ತಾಗತ್ತೆ. ಕಲ್ಯಾಣದಲ್ಲಿ ಯುದ್ಧ ನಡೀತಾ ಇದ್ದರೆ ಆ ಯುದ್ಧವನ್ನು ಕೂಡ ನೋಡ್ತಕ್ಕಂಥ ವ್ಯವಸ್ಥೆ ಕಲ್ಯಾಣದಲ್ಲಿ ಕೂಡ ಇತ್ತು. ಎಲ್ಲ ಈಗ ಹೇಗೆ ಕ್ರಿಕೆಟ್ ಆಟ ಆಡ್ತಾ ಇದ್ದರೆ ಕ್ರಿಕೆಟನ್ನು ನೋಡೋದಿರ್ತದೆ, ಕುಸ್ತಿ ನಡೀತಾ ಇದ್ದರೆ ಕುಸ್ತಿಯನ್ನು ನೋಡೋದಿರ್ತದೆ. ಹೀಗೆ ಯಾವುದೇ ಪಂದ್ಯಾವಳಿಗಳಿರಲಿ, ಆ ಪಂದ್ಯಗಳು ನಡೀತಾ ಇದ್ದರೆ ಅದನ್ನು ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರ್ತದೆ. ಹಾಗೆ ಯುದ್ಧ ನಡೀತಾ ಇದ್ದಂಥ ಕಾಲದೊಳಗೆ ಆ ಯುದ್ಧವನ್ನು ನೋಡ್ತಕ್ಕಂಥ ಒಂದು ಅವಕಾಶ ಕೂಡ ಅಲ್ಲಿನ ಪ್ರಜೆಗಳಿಗಿತ್ತು. ಯುದ್ಧದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದೆಲ್ಲವನ್ನು ಕೂಡ ಆ ಕಾಲದ ಜನ ಗಮನಿಸ್ತಾ ಇದ್ರು. ಸೊ ಹಾಗೆ ಬಸವಣ್ಣನವರು, ಬಸವಣ್ಣನವರ ಮಾವಂದಿರಾದಂಥ ಬಲದೇವ ದಂಡನಾಯಕ ಮತ್ತು ಸಿದ್ದರಸ ಭಂಡಾರಿ ಮತ್ತು ಬಸವಣ್ಣನವರ ಮಡದಿಯರಾದಂಥ ನೀಲಾಂಬಿಕೆ, ಗಂಗಾಂಬಿಕೆಯರು ಕೂಡ ಇಂಥ ಅನೇಕ ಪ್ರಜೆಗಳು ಕೂಡ ಆ ಯುದ್ಧಗಳನ್ನು ಪ್ರತ್ಯಕ್ಷ ಸಾಕ್ಷಿಯಾಗಿ ಪ್ರತಿಯೊಂದು ಯುದ್ಧವನ್ನು ಕೂಡ ನೋಡ್ತಾ ಇದ್ದರು. ಅವರು ಸುರಕ್ಷಿತವಾಗಿದ್ದರು ಅಂತೇಳಿ ಕೂಡ ನಾವು ಇಲ್ಲಿ ತಿಳಿಬಹುದಾಗಿದೆ. ಯಾಕೆ ಅಂತ ಹೇಳಿದ್ರೆ ಯುದ್ಧದ ಸಂದರ್ಭದಲ್ಲಿ ಪ್ರಜೆಗಳಿಗೆ ಏನು ಮಾಡಬಾರದು ಅನ್ನತಕ್ಕಂಥ ಒಂದು ನಿಯಮ ಕೂಡ ಇರ್ತದೆ. ಹೀಗಾಗಿ ಪ್ರಜೆಗಳು ಕ್ಷೇಮವಾಗಿ ಇದ್ದು ಆ ಯುದ್ಧ ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಕೆಟ್ಟಿತ್ತು ಕಲ್ಯಾಣ ಹಾಳಾಯಿತ್ತು ನೋಡ ಅಂತ ಅಂದರೆ ಯುದ್ಧ ನಡೆದಂಥ ಕಾಲದೊಳಗೆ ಅವ್ರ ಗಮನ ಎಲ್ಲ ಯಾವ ಕಡೆಗೆ ಇರ್ತದೆ? ರಾಜ್ಯದ ಬೊಕ್ಕಸದ ಕಡೆಗೆ ಇರ್ತದೆ ಮತ್ತು ಅಲ್ಲಿ ಇನ್ನೂ ಏನೇನು ಸಂಪತ್ತಿರ್ತದೆ ಅದನ್ನು ಸೂರೋ ಸೂರೆ ಹೊಡೆಯೋ ಕಡೆಗೆ ಇರ್ತದೆ. ಆದರೆ ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ತಕ್ಕಂಥ ಸೈನ್ಯ ಕೂಡ ಇರ್ತದೆ. ಯಾರು ಗೆದ್ದವ್ರು ಇರ್ತಾರೆ ಅವರಷ್ಟೇ ಅದನ್ನು ವಶ ಮಾಡ್ಕೊಳ್ತಾರೆ ಹೊರತು ಉಳಿದ ಪ್ರಜೆಗಳಿಗಾಗಲಿ ಬೇರೆಯವ್ರಿಗಾಗಲಿ ಲೂಟಿ ಆಗಲಿಕ್ಕೆ ಅವಕಾಶ ಇರೋದಿಲ್ಲ. ಸಂಪತ್ತು ಸುರಕ್ಷಿತವಾಗಿರ್ತದೆ, ಅದನ್ನು ನೋಡ್ಕೊಳ್ಳೋಕೆ ಒಂದು ಸೈನ್ಯನೇ ಇರ್ತದೆ. ಆದರೆ ಯುದ್ಧದಲ್ಲಿ ಯಾರು ಗೆಲ್ತಾನೆ ಅವರು ಅದನ್ನು ವಶ ಮಾಡ್ಕೊಳ್ತಾರೆ. ಹೀಗಾಗಿ ಕೆಟ್ಟಿತ್ತು ಕಲ್ಯಾಣ ಹಾಳಾಯಿತ್ತು ನೋಡ ಎಂಬುದಾಗಿ ಹೇಳಿದರೆ ಯುದ್ಧದ ಘೋರ ಸಂದರ್ಭದೊಳಗೆ ಚಾಳುಕ್ಯರಾಯನ ಆಳ್ವಿಕೆ ತೆಗೆಯಿತ್ತು, ಸಂದಿತ್ತು ಕೂಡಲ ಸಂಗಮದೇವ ನಿಮ್ಮ ಕವಳಿಗೆಗೆ. ಅಂದರೆ ಚಾಲುಕ್ಯರ ಅರಸೊತ್ತಿಗೆ ಮುಕ್ತಾಯ ಆಯಿತು. ಈಗಾಗಲೇ ಅದನ್ನು ಮೊದಲನೇ ಸಲ ಪ್ರಸ್ತಾಪ ಮಾಡಿದ್ದೇನೆ. ಅವನು ನಾಲ್ಕನೇ ಸೋಮೇಶ್ವರ, ಅವನು ಓಡಿ ಹೋದ ಬನವಾಸಿಯ ಕಡೆಗೆ. ಸಂದಿತ್ತು ಕೂಡಲ ಸಂಗಮದೇವ ನಿಮ್ಮ ಕವಳಿಗೆಗೆ. ಸೊ ಇನ್ನು ಮುಂದೆ ಚಾಲುಕ್ಯರ ಸಂತತಿಯಲ್ಲಿ ಮುಗೀತು. ಇನ್ನು ಮುಂದೆ ಕಲ್ಯಾಣದಲ್ಲಿ ಯಾರಪ್ಪ ಅಂತೇಳಿದರೆ ಬಿಲ್ಲಮರಾಯ, ಯಾದವರ ಬಿಲ್ಲಮರಾಯ ಪಟ್ಟಕ್ಕೆ ಬಂದು ಚಕ್ರವರ್ತಿ ಆಗ್ತಾನೆ. ಇದುವರೆಗೆ ಯಾರು ಚಾಲುಕ್ಯರು ಕಲಚೂರ್ಯರು ಆಳ್ವಿಕೆ ಮಾಡಿದರು ಅವ್ರ ಸಂತತಿ ಮುಗೀತು. ಇನ್ನು ಮುಂದೆ ಸಂದಿತ್ತು ಕೂಡಲ ಸಂಗಮದೇವ ನಿಮ್ಮ ಕವಳಿಗೆಗೆ. ಈ ವಚನದಲ್ಲಿ ಕೆಟ್ಟಿತ್ತು ಕಲ್ಯಾಣ, ಹಾಳಾಯಿತ್ತು ನೋಡ, ಸಂದಿತ್ತು ಕೂಡಲ ಸಂಗಮ ದೇವ ನಿಮ್ಮ ಕವಳಿಗೆಗೆ. ಈ ಎಲ್ಲ ವಾಕ್ಯದೊಳಗೆ ಕೆಟ್ಟಿತ್ತು, ಹಾಳಾಯಿತ್ತು, ಸಂದಿತ್ತು, ಈ ವಾಕ್ಯದೊಳಗೆ ಪ್ರತ್ಯಕ್ಷವಾಗಿ ಬಸವಣ್ಣನವರು ಕಲ್ಯಾಣದಲ್ಲಿದ್ದು ನೋಡಿದ್ದಾರೆ ಎನ್ನುವುದನ್ನು ಈ ವಾಕ್ಯ ಹೇಳ್ತಾ ಇದೆ. ಕೆಟ್ಟಿತ್ತು, ಹಾಳಾಯಿತ್ತು, ಸಂದಿತ್ತು, ಕೂಡಲ ಸಂಗಮದೇವ ನಿಮ್ಮ ಕವಳಿಗೆ, ಇದೆಲ್ಲವನ್ನು ಅವರಲ್ಲಿದ್ದು ಕಲ್ಯಾಣ ಹಾಳಾದದ್ದನ್ನಲ್ಲಿದ್ದು ನೋಡಿದ್ದಾರೆ. ಸೊ ಈ ವಚನದ ಪ್ರಕಾರ ಬಸವಣ್ಣನವರು ಮೂರು ಯುದ್ಧಗಳನ್ನು ಕಲ್ಯಾಣದಲ್ಲಿದ್ದೇ ನೋಡಿದ್ದಾರೆ. ಯಾವ ಬಸವಣ್ಣನವರು ಕಪ್ಪಡಿ ಸಂಗಮದಿಂದ ತಮ್ಮ ಇಪ್ಪತ್ತೆಂಟು ಅಥವಾ ಮೂವತ್ತೆರಡನೇ ವಯಸ್ಸಿಗೆ ನಿರ್ಗಮಿಸಿದರು, ಮತ್ತೆ ಅವರು ಕೂಡಲ ಸಂಗಮಕ್ಕೆ, ಕಪ್ಪಡಿ ಸಂಗಮಕ್ಕೆ ಬರಲಿಲ್ಲ, ಬರುವ ಪ್ರಮೇಯ ಇಲ್ಲ. ಯಾಕೆ? ಎರಡು ಸಂಗತಿಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಬಸವಣ್ಣನವರು ಕಲ್ಯಾಣದಲ್ಲಿಯೇ ಕೊನೆಯವರೆಗೂ ಇದ್ದರು. ತಮ್ಮ ಕೊನೆ ಜೀವನವನ್ನು ಅವರು ಕಲ್ಯಾಣದಲ್ಲಿಯೇ ಕಳೆದರು, ಕಪ್ಪಡಿ ಸಂಗಮಕ್ಕೆ ಬರಲಿಲ್ಲ. ಯಾಕೆ ಹೆಂಗೆ ಹೇಳ್ತೀರಿ ಸ್ವಾಮೀಜಿ? ಈಗ ಬಸವಣ್ಣನವರು ಕಪ್ಪಡಿ ಸಂಗಮಕ್ಕೆ ಬಂದಾಗ ಒಬ್ಬರೇ ಇದ್ದರು, ಮತ್ತಲ್ಲಿ ಊಟಕ್ಕೆ ಕಷ್ಟ ಇತ್ತು. ಕಪ್ಪಡಿ ಸಂಗಮ ಇದೆಯಲ್ಲ, ಮಳೆಗಾಲದಲ್ಲಿ ಪ್ರವಾಹ, ಬೇಸಿಗೆಕಾಲದಲ್ಲಿ ಬರಗಾಲ, ಅಲ್ಲಿ ಊಟಕ್ಕೆ ವ್ಯವಸ್ಥೆನೇ ಇಲ್ಲ. ಮತ್ತು ದೇವಾಲಯ ಬಿಟ್ಟರೆ ಅಕ್ಕಪಕ್ಕ ಪೂಜಾರಿರು ಸಹಿತ ಯಾರೂ ಇಲ್ಲ, ಸ್ಥಾನಪತಿಗಳು ದೇವಾಲಯವನ್ನು ನೋಡ್ಕೊಳ್ತಕ್ಕಂಥವ್ರು ಯಾರು ಇರ್ತಾರೆ ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅವ್ರಿಗೆ ಆದಾಯ ಮೂಲಗಳೂ ಇಲ್ಲ. ಯಾಕೆ ಅಂತೇಳಿದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾವು ಒಂದು ತಿಂಗಳುಗಳ ಕಾಲ ಅನುಷ್ಠಾನ ಮಾಡಿದ್ವು. ಅಲ್ಲಿ ಅನುಷ್ಠಾನ ಮಾಡಿದ ಅನುಭವವನ್ನು ತಪಸ್ಸು ಎನ್ನುವ ಗ್ರಂಥದಲ್ಲಿ ಬರೆದಿದ್ದೇವೆ. ಅಷ್ಟೇ ಅಲ್ಲ, ಅನುಷ್ಠಾನ ಎನ್ನುವ ಮತ್ತೊಂದು ಗ್ರಂಥವನ್ನು ಕೂಡ ನಾವು ಬರೆದಿದ್ದೇವೆ. ನಾವು ಎಲ್ಲೆಲ್ಲಿ ತಪಸ್ಸನ್ನು ಒಂದೊಂದು ತಿಂಗಳು ನಮ್ಮ ಜೀವನದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತಪಸ್ಸನ್ನು ನಡೆಸಿದ್ದೇವೆ. ಆ ಕೆಲವು ಅನುಭವಗಳನ್ನು ಭಾಗ ಎರಡರಲ್ಲಿ ಬರೆದಿದ್ದೇವೆ. ಇನ್ನೂ ಬರೀತಕ್ಕಂಥದ್ದು ಬಹಳ ಇದೆ, ಭಾಗ ಮೂರು. ಯಾಕೆ ಈ ವಿಚಾರಗಳನ್ನೆಲ್ಲ ಮುಂದೆ ಇಡ್ತಾ ಇದ್ದೀನಿ ಅಂದರೆ, ಸಾವಿರದ ಒಂಬೈನೂರ ಎಂಬತ್ತೈದು ಮೇ ಮತ್ತು ಜೂನ್ ತಿಂಗಳಲ್ಲಿ ನಾವು ಕಪ್ಪಡಿ ಸಂಗಮ, ಅಂದು ಕಪ್ಪಡಿ ಸಂಗಮ, ಎಂದು ಕೂಡಲ ಸಂಗಮ, ಅಲ್ಲಿ ಅನುಷ್ಠಾನಕ್ಕೆ ಕುಂತಾಗ ಆ ದೇವಾಲಯ ಮುಳುಗುತ್ತದೆ ಅಂಥೇಳಿ ದೇವಾಲಯದ ಎಲ್ಲ ಗುಡಿಗಳನ್ನೆಲ್ಲ ಬಿಚ್ಚಿಬಿಟ್ಟಿದ್ರು. ಗರ್ಭಗುಡಿ ಗೋಪುರ ಮಾತ್ರ ಇತ್ತು. ಈಗೇನು ಕೂಡಲ ಸಂಗಮ ಇದೆಯಲ್ಲ, ಈ ಸ್ಥಿತಿ ನಾವು ಎಂಬತ್ತೈದರಲ್ಲಿ ತಪಸ್ಸು ಕೂತಾಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಲ್ಲಿನ್ನೂ ಏನು ಅದನ್ನು ಐಕ್ಯ ಮಂಟಪ ಅಂತ ಕರೀತಾರಲ್ಲ, ಅದ್ರ ಬಗ್ಗೆ ಮುಂದೆ ಇನ್ನೊಂದು ವಿಡಿಯೋ ಮಾಡ್ತೇನೆ. ಅದು ಐಕ್ಯ ಮಂಟಪ, ಬಸವಣ್ಣವರ ಐಕ್ಯ ಮಂಟಪ ಅಲ್ಲ, ಅದು ಹೊಳೆಯಲ್ಲಿರ್ತಕ್ಕಂಥ ಸಂಗಮೇಶ್ವರ ಲಿಂಗ ಅದು. ಅದನ್ನು ಊರವರೇ ಹೇಳಿದರು. ಇದನ್ನು ಇನ್ನೊಂದು ಲೇಖನ ವಿಡಿಯೋ ಮಾಡಿ ಇದನ್ನು ವಿವರ ಹೇಳ್ತೇನೆ. ಬಸವಣ್ಣವರು ಕೂಡಲ ಸಂಗಮಕ್ಕೆ ಮತ್ತೆ ಬರಲಿಲ್ಲ. ನಾವಲ್ಲಿ ತಪಸ್ಸು ಕುಳಿತಂಥ ಕಾಲದೊಳಗೆ ಒಂದು ತಿಂಗಳು ಅನೇಕರು ಅಲ್ಲಿ ಪಕ್ಕದಲ್ಲಿ ಸಂಗಮ ಅಂತ ಒಂದು ಊರಿದೆ. ಆ ಊರಿನ ಜನರೆಲ್ಲ ನಾವು ಆ ಹೊಳೆಗೆ, ಅವರು ಹೊಳೆಯಲ್ಲಿ ಭಾಳ ನೀರಿತ್ತಲ್ಲ, ಆಲ್ಮಟ್ಟಿ ಅಣೆಕಟ್ಟು ಕಟ್ಟಕ್ಕೆ ಶುರು ಮಾಡಿದ್ರಿಂದ ಹಿನ್ನೀರು ಬ್ಯಾಕ್ ವಾಟ್ರ್ ಎಲ್ಲ ಅಲ್ಲಿತ್ತು. ನಾರಾಯಣಪುರ ಡ್ಯಾಮ್ದು ಬ್ಯಾಕ್ ವಾಟ್ರು ಎಲ್ಲ ನೀರು ಡ್ಯಾಮ್ ಕಟ್ಟಿದ್ದರಿಂದ ಅಲ್ಲೆಲ್ಲ ನೀರು ಇರ್ತಿದ್ದಾರೆ. ಹೀಗಾಗಿ ನೀರಿನ ಸಮೃದ್ಧಿ ಇತ್ತು. ಸಂಗಮದ ಊರಿನವರೆಲ್ಲ ಅಲ್ಲಿ ಬಟ್ಟೆ ಒಗೆಯೋಕ್ಕೆ, ಸ್ನಾನ ಮಾಡೋಕ್ಕೆ, ಅಡುಗೆಗೆ ಮತ್ತೊಂದಕ್ಕೆ ನೀರು ತೊಗೊಂಡು ಹೋಗಿ ಬರ್ತಿದ್ರು. ಮತ್ತು ಸುತ್ತಮುತ್ತ ಕೆಲವು ತೆಂಗಿನಕಾಯಿ, ವಿಭೂತಿ, ಕರ್ಪೂರ, ಊದಿನ ಕಡ್ಡಿ ಮಾರಾಟ ಅಂಗಡಿಗಳು ಮತ್ತು ಕೆಲವು ಹೋಟ್ಲುಗಳು, ಅವೆಲ್ಲ ಎಷ್ಟಪ್ಪ ಒಂದು ಹತ್ತು ಹನ್ನೆರಡು ಇದ್ವೇನೋ ಅಷ್ಟೇ, ಅದಕ್ಕಿಂತ ಹೆಚ್ಚಿಲ್ಲ. ಮತ್ತು ಸುತ್ತಮುತ್ತ ಒಂದು ಹತ್ತು ಹದಿನೈದು ಮನೆಗಳು ದೇವಾಲಯದ ಪೂಜೆ ಪೂಜಾರಿಗಳಿದ್ದವರೇ ಅಲ್ಲಿ ಇರ್ತಿದ್ರು, ಇನ್ಯಾರೂ ಇರಲಿಲ್ಲ. ಸಂಗಮ ಊರು ಸ್ವಲ್ಪ ದೂರ ಇತ್ತು, ಅಲ್ಲಿಂದ ಒಂದು ಕಿಲೋಮೀಟ್ರ್ ದೂರ ದೂರದಲ್ಲಿ. ಆ ಊರಿನವರೆಲ್ಲ ನಮಗೆ ಬಂದು ಕೇಳ್ತಾಯಿದ್ರು, ನೀವು ಇಲ್ಲೇ ಯಾಕೆ ಬಂದು ತಪಸ್ಸು ಕೂತಿದ್ದೀರಿ? ನಾನು ಮೌನವಾಗಿದ್ದೆ, ಸ್ಲೇಟಿನಲ್ಲಿ ಬರೆದು ತೋರಿಸ್ತಿದ್ದೆ. ಇಲ್ಲಿ ಕೂಡಲ ಬಸವಣ್ಣನವರು ಇಲ್ಲಿ ಐಕ್ಯರಾಗಿದ್ದಾರೆ, ಇದೊಂದು ಐಕ್ಯ ಮಂಟಪ. ಇಲ್ಲಿ ಅವರು ಅರ್ಚಕರಾಗಿ ಬಸ್ ಕೂಡಲ ಸಂಗಮದಲ್ಲಿ ಕೆಲವು ಕಾಲವನ್ನು ಹತ್ತು ಹನ್ನೆರಡು ವರ್ಷಗಳ ಕಾಲ ಸ ಕಪ್ಪಡಿ ಸಂಗಮ ದೇವಾಲಯದಲ್ಲಿ ಪೂಜೆ ಮಾಡ್ಕೊಂಡಿದ್ರು ಸಂಗಮೇಶ್ವರನ್ನ. ಅದಕ್ಕಾಗಿ ಬಸವಣ್ಣನವರು ಬಹಳ ಮಹತ್ವದ ವ್ಯಕ್ತಿ, ಅವರಿದ್ದ ಸ್ಥಳ ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ, ಪುಣ್ಯಭೂಮಿ ಅಂತೇಳಿ ನಾನು ಅವ್ರಿಗೆ ಹೇಳಿದೆ. ಪುಣ್ಯಭೂಮಿ ಕರೆ, ಆದರೆ ಬಸವಣ್ಣವರು ಇಲ್ಲೇನು ಐಕ್ಯರಾಗಿದ್ದಾರೆ ಅಂತ ಹೇಳ್ತೀರಿ, ಅದು ಹೊಳೆ ಸಂಗಮೇಶ್ವರ ಲಿಂಗ, ನಾವು ಪೂಜೆ ಹೊಳೆ ಪೂಜೆ ಮಾಡೋಕ್ಕೆ ಅಲ್ಲಿ ಮಾಡ್ಕೊಂಡಿರೋ ಸಂಗಮೇಶ್ವರ ಲಿಂಗ, ಇದು ಗುಡಿಲಿಂಗ, ಅದು ಹೊಳೆ ಲಿಂಗ. ಬಸವಣ್ಣವ್ರ ಐಕ್ಯ ಮಂಟಪ ಅಲ್ಲ. ಇಡೀ ಊರಿನ ಜನರ, ಸಂಗಮ ಊರಿನ ಜನರೆಲ್ಲರ ಇದೇ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಇದ್ರ ಮುಂದೆ ಇನ್ನೊಂದು ವಿಡಿಯೋ ಮಾಡ್ತೇನೆ, ಇಷ್ಟೇ ಸಾಕು. ಸೊ ನಾವು ಅಲ್ಲಿದ್ದ ಅನುಭವದ ಏನಪ್ಪ ಅಂತೇಳಿದರೆ, ನಾವು ಅಲ್ಲಿದ್ದಂಥ ಕಾಲದೊಳಗೆ ಬಹಳ ಬಡತನ, ಬಹಳ ಬರಗಾಲ, ಮಳೆ ನಡೆಸಲ್ಲ. ಮತ್ತು ಮಳೆ ನಡೆಸಲ್ಲ ಅಂದರೆ ಭೂಮಿ ಬೇಕಾದಷ್ಟು ಇದ್ದರೂ ಕೂಡ ಬೆಳೆ ಬರಲ್ಲ, ಜೀವನ ಕಷ್ಟ. ಮತ್ತು ಸ್ವತಃ ಬಸವಣ್ಣವ್ರಿಗೆ ಆ ಕಪ್ಪಡಿ ಸಂಗಮದಲ್ಲಿ ಏನು ನೋಡ್ಕೊಳ್ತಕ್ಕಂಥವ್ರು ಇದ್ರಲ್ಲ, ಅವರೆಲ್ಲ ಸುತ್ತ ಹಳ್ಳಿಗಳಿಗೆ ಭಿಕ್ಷಕ್ಕೆ ಹೋಗ್ತಿದ್ರು. ಅಲ್ಲಿ ರೊಟ್ಟಿನ ಭಿಕ್ಷೆ ಮಾಡ್ಕೊಂಬರ್ತಿದ್ರು. ಆ ಭಿಕ್ಷೆ ಮಾಡ್ಕೊಂಬಂದು ರೊಟ್ಟಿಯನ್ನು ತಾವು ತಗೋತಿದ್ರು, ಬಸವಣ್ಣ ಪೂಜೆ ಮಾಡ್ಕೊಂಡಿದ್ದಂಥ ಕಾಲಕ್ಕೆ ಬಸವಣ್ಣಗೂ ಕೊಡ್ತಿದ್ರು. ಹೊಸ ಕೆಲವು ಕಾಲ ಬಸವಣ್ಣ ಕೂಡ ಸಂಗಮ ಊರಿತ್ತಲ್ಲ, ಅಲ್ಲಿ ಭಿಕ್ಷಕ್ಕೆ ಅವರು ಹೋಗಿದ್ದಿರ್ಬೋದು. ಯಾಕೆಂದರೆ ಜೀವನ ಮಾಡಬೇಕಲ್ಲ. ಅಲ್ಲಿ ಭಿಕ್ಷಕ್ಕೆ ಹೋದಂಥ ಕಾಲಕ್ಕೆ ಅಲ್ಲಿ ಜನ ಕೊಟ್ಟ ರೊಟ್ಟಿಯನ್ನು ತಂದು ಊಟ ಮಾಡ್ತಾ ಇದ್ರು. ಹೀಗೆ ಬಸವಣ್ಣವ್ರ ಜೀವನ ಕಳೀತಾಯಿದ್ರು. ಅಷ್ಟು ಬಿಟ್ಟರೆ ಅಲ್ಲಿ ಇರಲಿಕ್ಕೆ ದೇವಾಲಯದಲ್ಲೇ ವಸತಿ ಮಾಡ್ತಿದ್ರು ಬಸವಣ್ಣ. ಹೀಗಿರಬೇಕಾದ್ರೆ ಬಸವಣ್ಣ ಮುಂದೆ ಚಕ್ರವರ್ತಿಯ ಸಿದ್ಧರಸ ಭಂಡಾರಿ ಫೈನಾನ್ಸ್ ಮಿನಿಸ್ಟರ್ ಮಗಳನ್ನು ಲಗ್ನ ಮಾಡ್ಕೊಂಡಾರೆ, ಮಹಾರಾಜನ ಮಗಳನ್ನು ಲಗ್ನ ಮಾಡ್ಕೊಂಡವ್ರೆ, ಅವರ ರಾಜಕುಮಾರಿಯರು. ಮತ್ತು ಬಸವಣ್ಣ ಬರೀ ಕರ್ಣರಿಕರಾಗಿದ್ದಾರೆ, ಇವರಲ್ಲಿ ಗುಣವಂತರಾಗಿರೋದ್ರಿಂದ ಅವ್ರು ಕೊಟ್ಟು ಲಗ್ನ ಮಾಡ್ಕೊಂಡವ್ರೆ. ಯುದ್ಧ ಮತ್ತೊಂದು ಬೇಡ ನಮ್ಮ ಮಗಳಿಗೆ ಅಂತೇಳಿ. ಸೊ ಎಂಥ ರಾಜಕುಮಾರಿಯರು ಕೂಡಲ ಸಂಗಮದಲ್ಲಿ ಬಂದು ಎಲ್ಲಿರ್ತಾರ್ರೀ? ಎಲ್ಲಿರ್ತಾರೆ? ಏನು ದೇವಾಲಯದಲ್ಲಿ ವಸತಿ ಮಾಡೋಕ್ಕಾಗತ್ತಾ? ಆಗಲ್ಲ. ಹೀಗಾಗಿ ಗಂಗಾಂಬಿಕೆ ನೀಲಾಂಬಿಕೆಯರು ಕೂಡಲ ಸಂಗಮಕ್ಕೆ ಬರೋ ಪ್ರಮೇಯ ಇಲ್ಲ. ನೀಲಾಂಬಿಕೆನೂ ಕೂಡಲ ಸಂಗಮಕ್ಕೆ ಬರಲಿಲ್ಲ, ಬಸವಣ್ಣ ಗಂಗಾಂಬಿಕೆನೂ ಕೂಡಲ ಸಂಗಮಕ್ಕೆ ಬರಲಿಲ್ಲ. ಇದು ವಸ್ತು ಸತ್ಯ. ಆಮೇಲೆ ಬಸವಣ್ಣನವರು ಕೂಡ ಕೂಡಲ ಸಂಗಮಕ್ಕೆ ಬರಲಿಲ್ಲ. ಯಾಕೆ ಅಂತೇಳಿದರೆ ಅಂಥ ಘಟನೆ ಕಲ್ಯಾಣದಲ್ಲಿ ಏನು ನಡೀಲೇ ಇಲ್ಲ. ಅಲ್ಲಿ ಯುದ್ಧಗಳು ನಡೆದವು, ಅದು ಸಿಂಹಾಸನಕ್ಕಾಗಿ ನಡೆದ ಯುದ್ಧ. ಇವರೇನೋ ಪುಸ್ತಕ ಬರ್ಕೊಂಡು ಹೋಗಾರಲ್ಲ, ಆ ನಂತರ ಕವಿ ಅಲ್ಲಿ ಎಂಥದೂ ಇಲ್ಲ, ಹರಿಹರನಲ್ಲೂ ಆ ವಿಚಾರಗಳಿಲ್ಲ. ಅಲ್ಲಿ ಯುದ್ಧದ ಚಿತ್ರಣವನ್ನು ಇವ್ರ ಕವಿಗಳು ಭೀಮಕವಿ ಪಾಲ್ಕೊರ್ಕೆ ಸೋಮನಾಥ ತಾವು ಬಿಜ್ಜಳನ್ನು ಬಸವಣ್ಣವ್ರು ಹೋಲಿಸಿದ್ರು ಇತ್ಯಾದಿ ಕಥೆಯನ್ನು ಕಟ್ಕೊಂಡು ಹೋದರೆ ಹೊರತು ಅಲ್ಲಿ ಬಸವಣ್ಣ ಬಿಜ್ಜಳರ ನಡುವೆ ಯಾವುದೇ ರೀತಿ ಯಾವ ರೀತಿಯ ಸಂಘರ್ಷವು ನಡೆದಂಥ ಘಟನೆಗಳು ಕಲ್ಯಾಣದಲ್ಲಿ ನಡೆದಿಲ್ಲ. ಅಲ್ಲಿ ನಡೆದಂಥ ಘಟನೆಗಳನ್ನು ಇವರು ಕಾವ್ಯ ಬರಲಿಕ್ಕೆ ಸಲುವಾಗಿ ಅದನ್ನು ಪರಿವರ್ತನೆ ಮಾಡಿಕೊಂಡ್ರು. ಕಣ್ಣು ಕೇಳಿಸಿದ ಘಟನೆ, ಅದು ಒಂದು ಘಟನೆಯನ್ನು ಉದಾಹರಣೆ ಹೇಳ್ತೀನಿ. ಓರಂಗಲ್ಲಿನಲ್ಲಿ ಒಬ್ಬ ರಾಜ, ಓರಂಗಲ್ಲಿನ ರಾಜ ಪಂಡಿತಾರಾಧ್ಯರು ಅನ್ನತಕ್ಕಂಥ ಒಬ್ಬ ಇದ್ದರು. ಅವರ ಕಣ್ಣನ್ನು ಕೀಳಿಸ್ತಾನೆ. ಯಾಕೆ ಅಂತ ಗೊತ್ತಿಲ್ಲ, ನಾ ಅದು ಆಂಧ್ರದಲ್ಲಿ ತೆಲುಗು ಕಾವ್ಯಗಳನ್ನು ಓದಿದ್ರು ಗೊತ್ತಾಗತ್ತೆ. ಅಲ್ಲಿ ಓರಂಗಲ್ಲಿನ ರಾಜ ಈ ಪಂಡಿತಾರಾಧ್ಯರ ಕಣ್ಣನ್ನು ಕೀಳಿಸಿದ ಘಟನೆ ನಡೀತದೆ. ಅದು ಒಬ್ಬ ಜಂಗಮನಿಗೆ ಮಾಡಿದ ಅಭಿಮಾನ, ಹಿಂಸೆ. ಅದನ್ನು ಇಲ್ಲಿ ಕಲ್ಯಾಣಕ್ಕೆ ತಂದು ಭೀಮಕವಿ ಪಾ ಯಾಕೆಂದರೆ ಭೀಮಕವಿ ಪಾಲ್ಕೊರಿಕೆ ಸೋಮನಾಥ ಆಂಧ್ರದವನು. ಆಂಧ್ರದಲ್ಲಿ ಒಬ್ಬ ಜಂಗಮನಿಗೆ ಕಣ್ಣು ಕೀಳಿಸಿದ ಘಟನೆಯನ್ನು ಅವನು ಕಲ್ಯಾಣಕ್ಕೆ ತಳಕು ಹಾಕಿ ಅದನ್ನು ಇಲ್ಲಿ ಬಿಜ್ಜಳ ಚಕ್ರವರ್ತಿ ಅಲ್ಲಿ ಒಬ್ಬ ರಾಜ ಪಂಡಿತಾರಾಧ್ಯರ ಕಣ್ಣು ಕೀಳಿಸಿದರೆ ಅದನ್ನು ಇಲ್ಲಿ ಬಿಜ್ಜಳ ಚಕ್ರವರ್ತಿ ಕಣ್ಣು ಕೀಳಿಸಿದ ಘಟನೆ ತಂದು ಎಳೆ ಊಟ ಇತ್ಯಾದಿ ಕಥೆಯನ್ನು ಕಟ್ತಾರೆ. ಹೀಗಾಗಿ ಕಲ್ಯಾಣದಲ್ಲಿ ಭೀಮಕವಿ ಪಾಲ್ಕೊರಿಕೆ ಸೋಮನಾಥ ಮತ್ತು ಹರಿಹರ ಬರೆದ ಹಾಗೆ ಅಲ್ಲಿ ಯಾವುದೇ ರೀತಿಯ ಹಿಂಸೆ, ಕ್ಷೋಭೆ, ಯುದ್ಧ, ಕ್ರಾಂತಿ, ಶರಣರಿಗೋ ಮತ್ತು ಬಿಜ್ಜಳರಿಗೆ ಸಂಘರ್ಷ ಇವೇನು ನಡೆದಿಲ್ಲ. ಯಾಕಂತೇಳಿದರೆ ಬಸವಣ್ಣವರು ಒಬ್ಬರು ಕರ್ಣಿಕರು ಮಾತ್ರ. ಬಸವಣ್ಣವರು ಶಿವಾನುಭವವನ್ನು ನಡೆಸಿಕೊಂಡು ಕೊನೆವರೆಗೂ ದಿವ್ಯ ಜೀವನವನ್ನು ನಡೆಸಿದರು. ತಮ್ಮ ಕೊನೆಯ ಉಸಿರನ್ನು ಕಲ್ಯಾಣದಲ್ಲಿಯೇ ಕಳೆದರು. ಅವರು ಕಪ್ಪಡಿ ಸಂಗಮಕ್ಕೆ ಬರಲಿಲ್ಲ. ಅವರು ಕಲ್ಯಾಣದಲ್ಲಿಯೇ ಅವರು ಶಿವೈಕ್ಯರಾದರು ಅನ್ನತಕ್ಕಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ಮುಕ್ತಾಯ ಮಾಡ್ತಾರೆ.
ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ.